ಪ್ರಕೃತಿ ವಿಕೋಪಕ್ಕೆ ವಾರನಹಳ್ಳಿ ಗ್ರಾಮದ ಶಿವಶಂಕರ್ಗೆ ಸೇರಿದ ಮನೆಯು ಸಂಪೂರ್ಣವಾಗಿ ಕುಸಿತ ಕಂಡು ಲಕ್ಷಾಂತರ ರೂಪಾಯಿಗಳ ನಷ್ಟ ಉಂಟಾಗಿದೆ. ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ಸಾತೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಾರನಹಳ್ಳಿ ಗ್ರಾಮದಲ್ಲಿ ಪ್ರಕೃತಿ ವಿಕೋಪಕ್ಕೆ ಶಿವೇಗೌಡರ ಮಗ ಶಿವಶಂಕರ್ ಅವರಿಗೆ ಸೇರಿದಂಥ ಮನೆ ಸಂಪೂರ್ಣವಾಗಿ ನಾಶವಾಗಿರುವಂಥ ಘಟನೆ ಸಂಭವಿಸಿದೆ. ಕಳೆದೊಂದು ವಾರದಿಂದ ವರುಣನ ಆರ್ಭಟಕ್ಕೆ ವಾರನಹಳ್ಳಿ ಗ್ರಾಮದ ಶಿವಶಂಕರರಿಗೆ ಸೇರಿದ ಮನೆಯು ಸಂಪೂರ್ಣವಾಗಿ ಶಿಥಿಲೀಕರಣಗೊಂಡು ಗೋಡೆಗಳ ಕುಸಿತ ಕಂಡಿವೆ ಅಂತ ಶಿವಶಂಕರ್ ತಿಳಿಸಿದ್ದಾರೆ. ಈ ದುರ್ಘಟನೆಯಿಂದ ನಮ್ಮ ಕುಟುಂಬಕ್ಕೆ ತುಂಬ ನಷ್ಟವಾಗಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರದಿಂದ ಸೂಕ್ತ ಪರಿಹಾರವನ್ನು ಕೊಡಿಸಿಕೊಡಬೇಕು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದರು. ಈ ಘಟನೆಯ ಬಗ್ಗೆ ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು, ಸಾತೇನಹಳ್ಳಿ ಗ್ರಾಮ ಪಂಚಾಯತಿಯ ನೌಕರರು ಮತ್ತು ವಾರನಹಳ್ಳಿ ಗ್ರಾಮದ ಗ್ರಾಮಸ್ಥರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಹೇಶ್ ಕರೋಟಿ, ಸುದ್ದಿ ನೈನ್ ಟಿವಿ, ಕೆಆರ್ಪೇಟೆ.
ನಮಸ್ತೆ, ನಾವು ಶಿವಶಂಕರ್ ಅಂತ, ವಾರನಹಳ್ಳಿ ಗ್ರಾಮ. ಮಳೆ ಬಿದ್ದು ಗೋಡೆ ಎಲ್ಲ ಕುಸಿದು ಹಾನಿ ಐತಿ. ನಾವು ತುಂಬ ಕಡು ಬಡವರು. ಇದ್ರ ಬಗ್ಗೆ ಸಂಬಂಧ ಪಟ್ಟವರಿಂದ ನಮಗೆ ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ಕೇಳ್ಕೊತೀವಿ ಕೈ ಮುಗಿದು. ದಯಮಾಡಿ ನಮಗೊಂದು ಮಳೆ ಹಾನಿಯಿಂದ ಮನೆ ಬಿದ್ದೋಯ್ತು, ಗೋಡೆ ಎಲ್ಲ ಕುಸಿದು. ಇದ್ರ ಬಗ್ಗೆ ನಮಗೊಂದು ಪರಿಹಾರ ಕೊಡಿಸ್ಕೊಡಿ ಅಂತ ದಯವಿಟ್ಟು ಕೇಳ್ಕೊಡ್ತೀವಿ. ನಮಸ್ತೆ, ನಾವು ಶಿವಶಂಕರ್ ಅಂತ, ವಾರನಹಳ್ಳಿ ಗ್ರಾಮ, ಚನ್ನರಾಯಪಟ್ಟಣ ತಾಲೂಕು, ದಂಡಿನಹಳ್ಳಿ ಹೋಬಳಿ, ಹಾಸನ ಡಿಸ್ಟಿಕ್ಕು. ಮಳೆ ಹಾನಿಯಿಂದ ಗೋಡೆ ಕುಸಿದು ಎಲ್ಲ ಹಾಳಾಗಿದೆ ಮನೆ. ಇದ್ರ ಸಂಬಂಧಪಟ್ಟವರಿಂದ ನಮಗೊಂದು ಪರಿಹಾರ ಕೊಡಿಸ್ಬೇಕು ಅಂತ ಕೇಳ್ಕೊತೀವಿ. ನಾವು ಕಡು ಬಡವರು, ಕಷ್ಟದಲ್ಲಿದ್ದೀವಿ ತುಂಬ. ಇದಕ್ಕೊಂದು ಸಂಬಂಧಪಟ್ಟವರಿಂದ ನಮಗೆ ಒಂದು ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ದಯವಿಟ್ಟು ನಮ್ಮ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.